ಆತ್ಮೀಯ ಪ್ರೀತಿಯ ಕುಟುಂಬ, ನಾನು ಅರುಣ್ ಪಯಸ್ ಮಾರ್ಕಿ. ಇಂದು ಜನವರಿ ಮೊದಲನೇ ದಿನ. ಇಂದು ಹೊಸ ವರ್ಷದ ಹಬ್ಬ. ನಮ್ಮನ್ನು ಏಕೆ ಮಾಡಲಾಯಿತು? ಹೊಸ ವರ್ಷ 2025ರಿಂದ. ನಾವು ವಿನಂತಿಯನ್ನು ಎಂದಿಗೂ ಸ್ವೀಕರಿಸುವುದಿಲ್ಲ. ಇದೆಲ್ಲದಕ್ಕೂ ಭಗವಂತನ ಪೌಷ ಮಾಸದ ಹೊಸ ಚಳಿಗಾಲದ ದಿನದಂದು ಏನು ಮಾಡಿದರೂ, ಗಾಳಿಯ ಅಪಾಯದ ಶೀತದಲ್ಲಿ ಅದೇ ಸಂಭವಿಸುತ್ತದೆ. ಇಡೀ ಅತ್ಯಂತ ಅಪಾಯಕಾರಿ ಚಳಿಗಾಲದ ಋತು. ಮೊದಲ ಬೈಬಲ್ ಪದ್ಯ, ಜೆರೆಮಿಯಾ ಅಧ್ಯಾಯ 30 ಶ್ಲೋಕ 11. ನಾನು ನಿನ್ನ ಸಂಗಡ ಇದ್ದೇನೆ ಮತ್ತು ನಿನ್ನನ್ನು ರಕ್ಷಿಸುವೆನು ಎಂದು ಕರ್ತನು ಹೇಳುತ್ತಾನೆ. ನಾನು ನಿನ್ನನ್ನು ಚದುರಿಸುವ ಎಲ್ಲಾ ರಾಷ್ಟ್ರಗಳನ್ನು ನಾನು ಸಂಪೂರ್ಣವಾಗಿ ನಾಶಪಡಿಸಿದರೂ, ನಾನು ನಿನ್ನನ್ನು ಸಂಪೂರ್ಣವಾಗಿ ನಾಶಮಾಡುವುದಿಲ್ಲ. ನಾನು ನಿನ್ನನ್ನು ಶಿಕ್ಷಿಸುತ್ತೇನೆ, ಆದರೆ ನ್ಯಾಯದಿಂದ ಮಾತ್ರ, ನಾನು ಬಿಡುವುದಿಲ್ಲ. ನೀವು ಸಂಪೂರ್ಣವಾಗಿ ಶಿಕ್ಷಿಸದೆ ಹೋಗುತ್ತೀರಿ. ಈ ಪದ್ಯವು ತೀರ್ಪು ಮತ್ತು ಭರವಸೆಯ ಸಂದೇಶವನ್ನು ನೀಡುತ್ತದೆ. ದೇವರು ತನ್ನ ಜನರಿಗೆ ಅವರ ಪಾಪಗಳಿಗಾಗಿ ಅವರನ್ನು ಶಿಕ್ಷಿಸುವಾಗ, ಅವನು ಅವರನ್ನು ಸಂಪೂರ್ಣವಾಗಿ ತ್ಯಜಿಸುವುದಿಲ್ಲ ಎಂದು ಭರವಸೆ ನೀಡುತ್ತಾನೆ. ಆತನು ಅವರನ್ನು ನ್ಯಾಯಯುತವಾಗಿ ಶಿಸ್ತು ಮಾಡುವನು, ಆದರೆ ಅಂತಿಮವಾಗಿ, ಆತನು ಅವರನ್ನು ರಕ್ಷಿಸುವನು. ಎರಡನೇ ಬೈಬಲ್ ಪದ್ಯ, ಧರ್ಮೋಪದೇಶಕಾಂಡ ಅಧ್ಯಾಯ 31 ಪದ್ಯ 7. ಆಗ ಮೋಶೆಯು ಯೆಹೋಶುವನನ್ನು ಕರೆದು ಎಲ್ಲಾ ಇಸ್ರಾಯೇಲ್ಯರ ಸಮ್ಮುಖದಲ್ಲಿ ಅವನಿಗೆ ಹೇಳಿದನು, ದೃಢವಾಗಿ ಮತ್ತು ಧೈರ್ಯದಿಂದಿರಿ, ಏಕೆಂದರೆ ನೀವು ಈ ಜನರೊಂದಿಗೆ ಕರ್ತನು ಅವರ ಪೂರ್ವಜರಿಗೆ ಕೊಡುವುದಾಗಿ ಪ್ರಮಾಣ ಮಾಡಿದ ದೇಶಕ್ಕೆ ಹೋಗಬೇಕು ಮತ್ತು ನೀವು ಅದನ್ನು ಅವರ ನಡುವೆ ಹಂಚಬೇಕು, ಅವರ ಆನುವಂಶಿಕವಾಗಿ. ಈ ಪದ್ಯವು ಹಳೆಯ ಒಡಂಬಡಿಕೆಯ ನಿರೂಪಣೆಯಲ್ಲಿ ಮಹತ್ವದ ಕ್ಷಣವನ್ನು ಸೂಚಿಸುತ್ತದೆ, ಮೋಶೆಯಿಂದ ಜೋಶುವಾಗೆ ನಾಯಕತ್ವದ ವರ್ಗಾವಣೆ. ಇಸ್ರಾಯೇಲ್ಯರನ್ನು ವಾಗ್ದತ್ತ ದೇಶಕ್ಕೆ ಕರೆದೊಯ್ಯಲು ಮೋಶೆಯು ಯೆಹೋಶುವನನ್ನು ನೇಮಿಸುತ್ತಿದ್ದಾನೆ. ಕೊನೆಯ ಬೈಬಲ್ ಪದ್ಯ, ಕೀರ್ತನೆ ಅಧ್ಯಾಯ 34 ಪದ್ಯ 7. ಭಗವಂತನಲ್ಲಿ ಆನಂದವಾಗಿರಿ, ಮತ್ತು ಆತನು ನಿಮ್ಮ ಹೃದಯದ ಆಸೆಗಳನ್ನು ನಿಮಗೆ ಕೊಡುವನು. ಈ ಪದ್ಯವನ್ನು ಹೆಚ್ಚಾಗಿ ಉಲ್ಲೇಖಿಸಲಾಗುತ್ತದೆ ಮತ್ತು ಇದು ಪ್ರಬಲವಾದ ಸಂದೇಶವನ್ನು ಹೊಂದಿದೆ. ಇದರರ್ಥ ನೀವು ದೇವರಲ್ಲಿ ನಿಮ್ಮ ಸಂತೋಷ ಮತ್ತು ನೆರವೇರಿಕೆಯನ್ನು ಕಂಡುಕೊಂಡರೆ, ಅವನು ನಿಮ್ಮ ಆಸೆಗಳನ್ನು ತನ್ನ ಇಚ್ಛೆಯೊಂದಿಗೆ ಜೋಡಿಸುತ್ತಾನೆ ಮತ್ತು ಅಂತಿಮವಾಗಿ ಆ ಆಸೆಗಳನ್ನು ಪೂರೈಸುತ್ತಾನೆ. ನಾವು ಪ್ರಾರ್ಥಿಸೋಣ. ಓ ತಾಯಿ ವೇಲಂಕಣಿ, ಇಂದು ಜನವರಿ, ಇದು 2025 ರ ಮೊದಲ ತಿಂಗಳು. ಭಗವಂತನಲ್ಲಿ ಆನಂದವಾಗಿರಿ, ಇದರರ್ಥ ದೇವರಲ್ಲಿಯೇ ಸಂತೋಷ, ಆನಂದ ಮತ್ತು ತೃಪ್ತಿಯನ್ನು ಕಂಡುಕೊಳ್ಳುವುದು. ಇದು ಆತನೊಂದಿಗೆ ಆಳವಾದ ಸಂಬಂಧವನ್ನು ಬೆಳೆಸುವುದು ಮತ್ತು ಆತನ ಉಪಸ್ಥಿತಿಯಲ್ಲಿ ನಿಮ್ಮ ಅಂತಿಮ ಸಂತೋಷವನ್ನು ಕಂಡುಕೊಳ್ಳುವುದು.
ಪ್ರಮುಖ ಸಂದೇಶವು ಪ್ರೋತ್ಸಾಹ ಮತ್ತು ಸಬಲೀಕರಣವಾಗಿದೆ. ನಕ್ಷತ್ರ ಚಿಹ್ನೆ, ಬಲಶಾಲಿಯಾಗಿ ಮತ್ತು ಧೈರ್ಯಶಾಲಿಯಾಗಿರಿ, ಇದು ಜೋಶುವಾಗೆ ನೇರವಾದ ಆಜ್ಞೆಯಾಗಿದೆ, ಮುಂಬರುವ ಸವಾಲುಗಳನ್ನು ಎದುರಿಸಲು ಧೈರ್ಯ ಮತ್ತು ದೃಢನಿಶ್ಚಯದಿಂದ ಇರುವಂತೆ ಪ್ರೇರೇಪಿಸುತ್ತದೆ. ನಕ್ಷತ್ರ ಚಿಹ್ನೆ, ನೀವು ಈ ಜನರೊಂದಿಗೆ ಭೂಮಿಗೆ ಹೋಗಬೇಕು. ಮತ್ತು ನೀವು ಅದನ್ನು ಅವರ ನಡುವೆ ಹಂಚಬೇಕು, ಇದು ಜೋಶುವಾ ಅವರ ಮಿಷನ್ ಅನ್ನು ಸ್ಪಷ್ಟವಾಗಿ ವ್ಯಾಖ್ಯಾನಿಸುತ್ತದೆ, ಇಸ್ರಾಯೇಲ್ಯರನ್ನು ಕಾನಾನ್ಗೆ ಕರೆದೊಯ್ಯುವುದು ಮತ್ತು ಭೂಮಿಯನ್ನು ಅವರ ಉತ್ತರಾಧಿಕಾರವಾಗಿ ಅವರಿಗೆ ಹಂಚುವುದು. ಈ ಪದ್ಯವು ಬಲವಾದ ನಾಯಕತ್ವದ ಪ್ರಾಮುಖ್ಯತೆಯನ್ನು ಮತ್ತು ತನ್ನ ಜನರಿಗೆ ದೇವರ ವಾಗ್ದಾನಗಳ ನೆರವೇರಿಕೆಯನ್ನು ಒತ್ತಿಹೇಳುತ್ತದೆ. ಅವರ ನೆನಪಿಗಾಗಿ ಸಮಾರಂಭವನ್ನು ಪುನರಾವರ್ತಿಸಲು ಅವರು ತಮ್ಮ ಅನುಯಾಯಿಗಳಿಗೆ ಕರೆ ನೀಡಿದರು. ಆಮೆನ್. ನನ್ನ ಯೂಟ್ಯೂಬ್ ಚಾನಲ್ಗೆ ಮರೆಯಬೇಡಿ.